ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ Mahiti vani. ಒಂದು ವರ್ಷದಿಂದ ನಿಮ್ಮ Mahiti vani ಯೂಟ್ಯೂಬ್ ಚಾನಲ್ ಕಾರಣಾಂತರಗಳಿಂದ ವಿಶ್ರಾಂತಿಯಲ್ಲಿತ್ತು. ಆದರೆ ಈಗ ಮತ್ತೆ ಹೊಸ ಉತ್ಸಾಹದೊಂದಿಗೆ, ಹೊಸ ವಿಷಯಗಳೊಂದಿಗೆ ನಿಮ್ಮ ಮುಂದೆ ಬರುತ್ತಿದ್ದೇನೆ. ಮರಳಿ ನಮ್ಮ Mahiti vani ಯೂಟ್ಯೂಬ್ ಚಾನಲ್ಗೆ ನಿಮಗೆಲ್ಲ ಸ್ವಾಗತ. ಈ ಬಾರಿ Mahiti vani ಚಾನಲ್ನಲ್ಲಿ ಶಿಕ್ಷಣಕ್ಕೆ ಸಂಬಂಧಿಸಿರುವ ದಿನನಿತ್ಯದ ಹೊಸ ಹೊಸ ಮಾಹಿತಿಗಳು, ವಿದ್ಯಾಭ್ಯಾಸಕ್ಕೆ, ಉದ್ಯೋಗಕ್ಕೆ ಮತ್ತು ಹತ್ತು ಹಲವಾರು ಉಪಯುಕ್ತ ಮಾಹಿತಿಗಳು, ಸಾಮಾನ್ಯ ಜ್ಞಾನದ ವಿಷಯಗಳು, ಕ್ವಿಜ್ಗಳು, ಸಣ್ಣ ಸಣ್ಣ ಜ್ಞಾನ ಕಣಗಳ ಮಾಹಿತಿಗಳು, ಇದನ್ನೆಲ್ಲ ಮತ್ತೆ ನಿಮಗೆ ತಿಳಿಸಿಕೊಡೋಕೆ ನಾನು ನಿಮ್ಮ Mahiti vani ಮರಳಿ ಬರುತ್ತಿದ್ದೇನೆ. ಆದ್ದರಿಂದ ನಮ್ಮ Mahiti vani ಯೂಟ್ಯೂಬ್ ಚಾನಲನ್ನು Subscribe ಮಾಡಿ, ಪಕ್ಕದಲ್ಲಿರೋ ಬೆಲ್ಲೈಕನ್ನ ಪ್ರೆಸ್ ಮಾಡಿ, ನಾವು ಮಾಡೋ ಪ್ರತಿಯೊಂದು ಮಾಹಿತಿ ವಿಡಿಯೋಗಳನ್ನು ನೋಡಿ. ಹೊಸ ಶಿಕ್ಷಣದ ಹೊಸ ಮಾಹಿತಿಗಳ ಯಾತ್ರೆಯನ್ನು Mahiti vani ಜೊತೆ ಪ್ರಾರಂಭಿಸಿ. ಧನ್ಯವಾದಗಳು.